ಅಗೇನ್ ಪ್ರೇಮ್ ಸರ್ಗೆ thank you ಹೇಳಬೇಕು, ಯಾಕಂದ್ರೆ ನಂಗೆ ಅಷ್ಟು ಒಳ್ಳೆ ಸ್ಟಾರ್ಟ್ ಕೊಟ್ಟಿದ್ದಾರೆ. ಹೇಳೋ ರೀತಿಲಿ ಹೇಳಿದ್ರೆ I will definitely ತಗೊಂಡು ತಿದ್ದೋ ಪ್ರಯತ್ನ ನಾನು ಮಾಡ್ತೀನಿ. ಏಕಲವ್ಯ ಸಿನಿಮಾ ಇವಾಗ್ಲೂ ನೋಡ್ತೀವಿ, ಟೂ ಇಯರ್ಸ್ ಆದ್ರೂ ಇವಾಗ್ಲೂ ಟಿವಿಲಿ ಬಂದ್ರೆ ನೋಡ್ತೀವಿ ನಾವು ಅಂತ ಹೇಳಿದಾಗ I feel very very happy. Complete attention ಇವಾಗ you I ಮತ್ತು ಕೆ ಡಿಗೂ ಕೊಡ್ತಿದ್ದೀನಿ because they are very important for me. ತುಂಬ ಚೆನ್ನಾಗಿತ್ತು ಕಾಲೇಜ್ ಲೈಫ್. ಸ್ವಲ್ಪ ಮಿಸ್ ಆಯಿತು, ಯಾಕಂದರೆ ನಾನು ಫಸ್ಟ್ ಪಿ ಯು ಇರಬೇಕಾದ್ರೇ ಏಕಲವ್ಯ ಸಿನಿಮಾ ಶುರು ಮಾಡಿದೆ. ಸೊ ಕಾಲೇಜಿಗೆ ಅಷ್ಟು ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಎಲ್ಲರಿಗೂ ಗೊತ್ತಿರುತ್ತೆ, ಅಟೆಂಡೆನ್ಸ್ ವಿಚಾರದಲ್ಲಿ ನಂಗೆ ತುಂಬ ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಸೊ ಇವಾಗ ಒಬ್ಬರು ಹೀರೋಯಿನ್ ಅಂದ ತಕ್ಷಣ ಅವರು ಬ್ಯೂಟಿ ಬಗ್ಗೆ ಇರ್ಬೋದು ಅಥವಾ ಫಿಟ್ನೆಸ್ ಇರ್ಬೋದು, ಹಾಗೆ ಹೇರ್ ಇರ್ಬೋದು, ಎಲ್ಲ ಮೇಂಟೈನ್ ಮಾಡಬೇಕಾಗುತ್ತೆ. ನೀವು ರೇಷ್ಮಾ ಅವರು ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅಂತ ಏನಾದರೂ ಟಿಪ್ಸ್ ಕೊಡ್ತೀರಾ?
ಮೇಂಟೈನ್ ಅಂದರೆ I think ಆ ಲೈಫ್ ಸ್ಟೈಲ್ ಅಡ್ಯಾಪ್ಟ್ ಮಾಡ್ಕೋಬೇಕು ನಾವು. ಈ ಸಿನಿಮಾಗೋಸ್ಕರ ನಾನು ಈ ಥರ ಮಾತ್ ಮಾಡ್ತಾ ಇದ್ದೀನಿ ಅಂತ ಅಲ್ಲ, ಆ್ಯಸ್ ಅ ಪರ್ಸನ್ ಲೈಕ್ ನನಗೆ ಆ ಲೈಫ್ ಸ್ಟೈಲ್ ಅಡ್ಯಾಪ್ಟ್ ಮಾಡಬೇಕು. ಒಂದು ದಿವಸ ಮಾಡಿ, ಒಂದು ವಾರ ಮಾಡಿ ಅದನ್ನ ಬಿಟ್ಬಿಡೋದು. Consistency is the key. Consistent, ನಾವು ಏನೇ ಕೆಲಸ ಮಾಡಿದ್ರು ಕನ್ಸಿಸ್ಟೆಂಟ್ ಆಗಿರ್ಬೇಕು ನಾವು. ಆ್ಯಂಡ್ ಬಾಡಿನ ಆ್ಯಕ್ಟಿವ್ ಆಗಿ ಇಟ್ಕೋಬೇಕು. I try my best to keep myself active all the time. So ಬೆಳಗ್ಗೆ ತಕ್ಷಣ ಜಿಮ್ಮಿಗೆ ಹೋಗ್ತೀನಿ. ಶೂಟಿಂಗ್ ಇರಬೇಕಾದ್ರೆ ಒಂದು ಅಟ್ಲೀಸ್ಟ್ ಥರ್ಟಿ ಮಿನಿಟ್ಸ್ ಯೋಗಾನ I try to fit in. And healthy healthy intake, ಆದಷ್ಟು ಮನೆ ಊಟನೇ ತಿನ್ನೋಕ್ಕೆ ಟ್ರೈ ಮಾಡ್ತೀನಿ.
ಕರೆಕ್ಟ್. ಹ್ಞೂ.
ಹೊರಗಡೆ I think my mom is the best cook, so ಆಚೆ ತಿನ್ನೋ ಅವಶ್ಯಕತೆನೇ ಇಲ್ಲ ನನಗೆ. ಏನು ಕೇಳಿದ್ರು ಪಾಪ ಮಾಡಿಕೊಡ್ತಾರೆ. ಸೊ ಆದಷ್ಟು ಮನೆ ಊಟ ಆ್ಯಂಡ್ ಹೆಲ್ದಿ ಲೈಫ್ ಸ್ಟೈಲ್ ನಾನು ಲೀಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಓಕೆ. ಆ್ಯಂಡ್ ನಿಮ್ಮ ಸ್ಕೂಲ್ ಲೈಫ್, ಕಾಲೇಜ್ ಲೈಫ್ ಯಾವ ರೀತಿ ಇರ್ತಾ ಇತ್ತು?
I think I had a very good childhood. ಯಾಕೆ ನಾನು ಸ್ಕೂಲಿಗೆ ಸ್ಕೂಲಿಗೆ ಬೆಂಗ್ ಎಲ್ಲ ಓದಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಸೊ ಪ್ರಾಪರ್ ಬೆಂಗಳೂರು ಹುಡುಗಿ ನಾನು.
ಹ್ಮ್. ಹ್ಮ್.
ತುಂಬ ಚೆನ್ನಾಗಿತ್ತು ಕಾಲೇಜ್ ಲೈಫ್. ಸ್ವಲ್ಪ ಮಿಸ್ ಆಯಿತು, ಯಾಕಂದರೆ ನಾನು ಫಸ್ಟ್ ಪಿ ಯು ಇರಬೇಕಾದ್ರೇ ಏಕಲವ್ಯ ಸಿನಿಮಾ ಶುರು ಮಾಡಿದೆ. ಸೊ ಕಾಲೇಜಿಗೆ ಅಷ್ಟು ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಎಲ್ಲರಿಗೂ ಗೊತ್ತಿರುತ್ತೆ, ಅಟೆಂಡೆನ್ಸ್ ವಿಚಾರದಲ್ಲಿ ನಂಗೆ ತುಂಬ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಬಟ್ ಅದೆಲ್ಲ ಮ್ಯಾನೇಜ್ ಮಾಡಿಕೊಂಡು ಆ ಕಾಲೇಜಿಗೆ ಒಂದು ಹೋಗೋಕ್ಕಾಗಲಿಲ್ಲ, ಆ ಅದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲಿಲ್ಲ ಅಂತ ಒಂದು ಸ್ವಲ್ಪ ಬೇಜಾರಿದೆ. But it was all worth it. ನಾನು ಏನಕ್ಕೆ ಕೆಲಸ ಮಾಡಿದ ಏನು ಕೆಲಸ ಮಾಡಿದ್ದೀನಿ, ಅದು ಮಿಸ್ ಮಾಡಿದ್ದಕ್ಕೂ it was it was worth it. It was all good. College life, school life was amazing. And ಇವಾಗಲೂ ಎಜುಕೇಷನ್ ನಡೀತಿದೆ, so hoping to complete everything.
ಅದೇ ನೀವು ಸ್ಟಡೀಸ್ ಮಾಡ್ತಾ ಇರಬೇಕಾದ್ರೆ ಆ್ಯಕ್ಟಿಂಗ್ ಮಾಡ್ತೀರಾ.
ಹ್ಞೂ
ಸೊ ಅದು ಎಲ್ಲಿಂದ ಶುರುವಾಯಿತು? ಆ ಥಾಟ್ ಬರಬೇಕು ಅಂದರೆ ಆ್ಯಕ್ಟ್ ಮಾಡಬೇಕು ಅಥವಾ ಮಾಡ್ಲಿಂಗ್ ಮಾಡಬೇಕು ಅಂತ ಆ ಥಾಟ್ ಎಲ್ಲಿಂದ ಶುರುವಾಯಿತು?
ನಾನು ಮಾಡ್ಲಿಂಗ್ ಮಾಡಿಲ್ಲ. I am not a model.
Okay okay okay.
I don't claim to be a model, but ಅಂದರೆ ಫಸ್ಟ್ ಪಿ ಯು ಅಲ್ಲಿ ನನಗೆ ಸಿನಿಮಾ ಥಿಯೇಟರ್ ಹೋಗಿ ಸಿನಿಮಾ ನೋಡಬೇಕಾದ್ರೆ, ಬಿಗ್ ಸ್ಕ್ರೀನಲ್ಲಿ ಎಲ್ಲ ಆ್ಯಕ್ಟರ್ಸ್ನ ನೋಡಬೇಕಾದ್ರೆ, ಇಲ್ಲ ನಾನು ಒಂದು ದಿವಸ ಬಿಗ್ ಸ್ಕ್ರೀನಲ್ಲಿ ಬರಬೇಕು, ನನ್ನ ನನ್ನ ಸಿನಿಮಾನು ಎಲ್ಲರೂ ಟಿಕೆಟ್ ತೊಗೊಂಡು ನೋಡಬೇಕು ಅಂತ ಒಂದು ಆ ಆ ಥಾಟ್ ಇತ್ತು.
Okay okay hmm ಓಕೆ
ಬಟ್ ಅದನ್ನ ಬಟ್ ಅದನ್ನ ನಾನು ಯಾರಿಗೂ ಹೇಳ್ಕೊಂಡಿಲ್ಲ, ಎಲ್ಲೂ ಹೇಳ್ಕೊಂಡಿಲ್ಲ.
ಹ್ಮ್ ಓಕೆ
ನಾನು ಅಂದ್ಕೊಂಡೆ ಮೇ ಬಿ ಎಜುಕೇಷನ್ ಆದಮೇಲೆ I can try and pursue it ಅಂತ. But right things come at the right time ಅಂತಾರಲ್ಲ, ಸೊ ಫಸ್ಟ್ ಪಿ ಯು ಅಲ್ಲಿ ನಾನು ಬ್ಯಾಂಗ್ಳೂರ್ ಟೈಮ್ಸ್ ಫ್ರೆಶ್ ಫೇಸ್ ಅಂತ ಒಂದು ಕಾಂಟೆಸ್ಟ್ ಇತ್ತು, ಅದಕ್ಕೆ ಹೋಗಿ ಪಾರ್ಟಿಸಿಪೇಟ್ ಎಲ್ಲ ಮಾಡಿ ಅಲ್ಲಿ ಸುನೈನಾ ಮ್ಯಾಮ್ ಅಂತ ಇದ್ದಾರೆ.
ಓಕೆ ಹ್ಮ್
So she casted me for Eklavya. So ಅವರು ಹೊಸ ಫೇಸ್ನ ಹುಡುಕ್ತಿದ್ರು.
ಹ್ಮ್
ಸೊ ಆವಾಗ ನಾನು ಫೋಟೋಸ್ ಎಲ್ಲ ನೋಡಾದ್ಮೇಲೆ ಪ್ರೇಮ್ ಸರ್ ನನ್ನ ಅಪ್ರೋಚ್ ಮಾಡಿರೋದು.
ಅಂದರೆ ಅದು ಆಡಿಷನಾ? ಆಡಿಷನ್ ಥರ ಇತ್ತಾ?
ನನ್ನ ನೋಡಿದ್ರು, ನನ್ನ ಫೋಟೋಸ್ ನೋಡಿದ್ರು, ಇಲ್ಲ ಈ ಹುಡುಗಿ ಸೂಟ್ ಆಗ್ತಾಳೆ ಅಂತ ಹೇಳಿದರು.
ಓಕೆ
ಸೊ ಆವಾಗ ನನಗೆ ಸಿನಿಮಾಗೆ ಹೋಗ್ಬೇಕಂತ ಯೋಚನೆ ಇರಲಿಲ್ಲ. ಸೊ ಆ ಆಪರ್ಚುನಿಟಿ ಬಂದಾಗ ನಾನು ಬಿಟ್ಕೊಟ್ಟಿಲ್ಲ. I completely utilise the opportunity.
Okay
And Prem ಸರ್ನ ಫಸ್ಟ್ ಟೈಮ್ ಭೇಟಿ ಆದಮೇಲೆ ಒಂದು ಆಡಿಷನ್ಸ್ ಥರ ನಡೀತು. ಆ್ಯಂಡ್ ನನಗೆ ಆ್ಯಕ್ಟಿಂಗ್ ಎಲ್ಲೂ ಕಲ್ತಿಲ್ಲ ನಾನು ಆ ಟೈಮಲ್ಲಿ. So almost three months workshop Prem sir ಆಫೀಸಲ್ಲೇ ನಡೀತು. ವಿಜಯ್ ಸರ್ ಅಂತ ಅವ್ರು ವರ್ಕ್ಶಾಪ್ ತೊಗೊಂಡ್ರು. ಆಮೇಲೆ ಟೆಂಟ್ ಸಿನಿಮಾ ಅಲ್ಲಿ ನಂಗೆ ಒನ್ ಆನ್ ಒನ್ ವರ್ಕ್ಶಾಪ್ ಮಾಡಿದ್ವಿ. ಸೊ ಅವಾಗ ಅದಾದಮೇಲೆ I started putting all my efforts and learning into acting. So ಅಲ್ಲಿಂದ ಸ್ಟಾರ್ಟ್ ಆಯಿತು.
ಬಟ್ ಬಾನದಾರಿ ಮಾಡಿದ್ರಿ, ಹಾಗೆ ವಾಮನ ಇರ್ಬೋದು, ಏಕಲವ್ಯ, ಇಷ್ಟು ಬೇಗನೆ ಸ್ಟಾರ್ ನಟರ ಜೊತೆ ಆ್ಯಕ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ರಾ?
ಹ್ಞೂ ಇಲ್ಲ, ಖಂಡಿತ ಇಲ್ಲ. ಅದಕ್ಕೆ ನಾನು ಅಗೇನ್ ಪ್ರೇಮ್ ಸರ್ಗೆ thank you ಹೇಳಬೇಕು, ಯಾಕಂದರೆ ನಂಗೆ ಅಷ್ಟು ಒಳ್ಳೆ ಸ್ಟಾರ್ಟ್ ಕೊಟ್ಟಿದ್ದಾರೆ. ನನಗೆ ಸ್ಟಾರ್ಟ್ ಕೊಟ್ಟು ಆಲ್ಮೋಸ್ಟ್ ಲೈಕ್ ಎಲ್ಲ ಡೈರೆಕ್ಟರ್ಸ್ ನನ್ನ ಪೊಟೆನ್ಷಿಯಲ್ ಏನು ಅಂತ ನೋಡ್ ನೋಡ್ಬೋದು. So I am very grateful in that way. ನಂಗೆ ಒಳ್ಳೆ ಸ್ಟಾರ್ಟ್ ಸಿಕ್ಕಿರಲಿಲ್ಲ ಅಂದರೆ I don't think ಈ ಆಪರ್ಚುನಿಟೀಸ್ ನಂಗೆ ಸಿಕ್ತಿತ್ತೋ ಏನೋ ಗೊತ್ತಿಲ್ಲ. So that credit goes to Eklavya.
But same time luck ಕೂಡ ಇರಬೇಕು.
<laughs>
ನಿಮ್ಮ ವಿಚಾರದಲ್ಲಿ ಲಕ್ ಎಷ್ಟು ಮ್ಯಾಟ್ರ್ ಆಯಿತು?
I think, um, I don't know, I'm very blessed. I've never taken it for granted. Um, Luck ಇರಲಿ, ಲಕ್ ಜೊತೆ ನನ್ನ ಹಾರ್ಡ್ ವರ್ಕ್ ಅಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ.
ಆ್ಯಂಡ್ ಈ ಒಂದು ನಿಮ್ಮ ಆ್ಯಕ್ಟಿಂಗ್ ಕೆರಿಯರ್ ಇರ್ಬೋದು, ನಿಮ್ಮ ಮನೆಯವ್ರಿಗೆ ಎಷ್ಟು ಖುಷಿ ಕೊಟ್ಟಿದೆ? ನಿಮ್ಮ ಮನೆಯವ್ರ ಬಗ್ಗೆ ಹೇಳಬೇಕು ಅಂದರೆ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೆಂಗಿತ್ತು?
ಇಲ್ಲ, ತುಂಬ ಖುಷಿ ಕೊಡುತ್ತೆ ಅವ್ರಿಗೆ, ಯಾಕಂದರೆ they were the most happy people for me. ಯಾಕಂದರೆ ನನ್ನ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ಇಲ್ಲ ನೀನು ಇದೇ ಓದಬೇಕು ಅಥವಾ ಇದೇ ಮಾಡಬೇಕು, ಇದೇ ಪ್ರೊಫೆಷನ್ಗೆ ಹೋಗಬೇಕು ಅಂತ ಒತ್ತಡ ಮಾಡೇ ಇಲ್ಲ ಎಲ್ಲೂ. ನನಗಾಗಲಿ ನಮ್ಮ ಅಕ್ಕಗಾಗಲಿ they were very free. ನಿನ್ಗೇನು ಬೇಕು, whichever field you are interested in, you can go, but ಎಜುಕೇಷನ್ಗೆ first importance ಕೊಡಬೇಕು ಅಂತ ಇತ್ತು ನಮ್ಮ ಮನೇಲಿ. And the importance of education ನಂಗೆ ಗೊತ್ತಿತ್ತು. ಸೊ They were very supportive. And ಅಪ್ಪಗೂ ಅಷ್ಟೇ, ಸಿನಿಮಾ ಅಂದರೆ ತುಂಬ ಇಷ್ಟ. ಅವರು ಎಲ್ಲ ಸಿನಿಮಾ, ಎಲ್ಲ ಭಾಷೆದ ಸಿನಿಮಾ ನೋಡ್ತಾರೆ. ಸೊ ಅವ್ರ ಮಗಳು ಒಂದು ಸಿನಿಮಾ ಇಂಡಸ್ಟ್ರಿಗೆ ಹೆಜ್ಜೆ ಇಡ್ತಿದ್ದಾಳೆ ಅಂತ ತುಂಬ ಖುಷಿ ಪಟ್ಟರು. ಅಮ್ಮನೂ ತುಂಬ ಖುಷಿ ಪಟ್ಟರು. I think their support ಇವತ್ತುವರೆಗೂ is constant. Like ನಂಗೆ ಗೊತ್ತು, ನಂಗೆ ಏನೇ ಏನೇ ಸಕ್ಸಸ್ ಆಗಲಿ ಅಥವಾ ಏನೇ ಬಂದ್ರೂ, it is their efforts also that counts.
Okay, ಇವಾಗ ನೀವು ಲೈಕ್ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರೋದ್ರಿಂದ ಕೇಳ್ತಾ ಇದ್ದೀನಿ. ಸೊ ಯೂಶ್ವಲಿ ಎಲ್ಲರೂ ಕೂಡ ಇವಾಗ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾರೆ ಮ್ಯಾಕ್ಸಿಮಮ್ ಅಲ್ವಾ? ಸೊ ಅಲ್ಲಿ ಬರುವಂತಹ ನೆಗೆಟಿವ್ ಕಮೆಂಟ್ಸ್ ಇರ್ಬೋದು, ಪಾಸಿಟಿವ್ ಕಮೆಂಟ್ಸ್, ಇದನ್ನು ಯಾವ ರೀತಿ
I think ನನ್ನ ನನ್ನ ಮನೇಲಿ ನಾನು ಫಸ್ಟ್ ಇಂಡಸ್ಟ್ರಿಗೆ ಜಾಯ್ನ್ ಆದಮೇಲೆ ನಮ್ಮ ಅಕ್ಕ, I am very close to my sister.
ತೆಕ್ಕೋತೀರಾ ಅಂತ? Okay.
So ಅವಳ ಜೊತೆ ನಾವು ನನ್ನ ಆಲ್ಮೋಸ್ಟ್ ಸಿಸ್ಟರ್ಗಿಂತ ಒಂದು ಫ್ರೆಂಡ್ಶಿಪ್ ಬಿಲ್ಡ್ ಮಾಡಿದ್ದೀವಿ ನಾವು.
ಹ್ಞೂ.
ಸೊ ಮಾತಾಡಬೇಕಾದ್ರೆ ಅವ್ರಿಗೆ ಅವ್ಳಿಗೆ ಗೊತ್ತು ನಾನು ಸ್ವಲ್ಪ ಇಮೋಷ್ನಲ್, ಸ್ವಲ್ಪ ಸೆಂಟಿಮೆಂಟಲ್ ಅಂತ.
ಓಕೆ.
ಸೊ ಅವಾಗ ಅವಳು ಹೇಳಿದೆ ಫಸ್ಟು, ನೆಗೆಟಿವ್ ಪಾಸಿಟಿವ್ ಇರೋ ಕಡೆ ನೆಗೆಟಿವ್ ಇದ್ದೇ ಇರುತ್ತೆ. ಸೊ ನೀನು ಪಾಸಿಟಿವ್ ಎಷ್ಟು ಚೆನ್ನಾಗಿ ನೋಡಿದ ತಕ್ಷಣ ಖುಷಿ ಆಗ್ಬಿಡ್ತೀಯಾ, ಸ್ಮೈಲ್ ಮಾಡ್ತೀಯಾ, ಈ ಥರ ಒಂದು ಮೋಟಿವೇಟ್ ಆಗ್ತೀಯಾ. ಅದೇ ರೀತಿ ನೆಗೆಟಿವ್ ಕಮೆಂಟ್ಸ್ ಬಗ್ಗೆ ಸ್ವಲ್ಪ ಗಮನ, ಅಷ್ಟು ಅಷ್ಟು ಸೆನ್ಸಿಟಿವ್ ಆಗಬೇಡ, you have to build thick skin ಅಂತ ಹೇಳಿದ್ಲು.
Negative
ಸೊ I just ನಾನು ಅಷ್ಟು ಎಫೆಕ್ಟ್ ಮಾಡ್ಕೊಳ್ಳಲ್ಲ and
just ignore.
ignore, yeah, I ignore.
But ಅದರಲ್ಲಿ ಯಾವುದಾದ್ರೂ ಇವಾಗ ವ್ಯಾಲಿಡ್ ಪಾಯಿಂಟ್ ಅಂತ ಇದ್ದರೆ ಓಕೆ ಇದು ಕರೆಕ್ಟು ಅಂತ ಆ ಥರ ಅನಿಸಿದ್ದಿದೆಯಾ?
ಖಂಡಿತ ಆ ಥರ ಏನಾದರೂ ಇದ್ದರೆ I will definitely take it sportively.
Okay,
ಯಾಕಂದರೆ ನಮ್ಮ ಒಳ್ಳೇದಕ್ಕೆ ಹೇಳಿದರೆ I will take that, but ಹೇಳೋ ರೀತೀಲಿ ಹೇಳಿದ್ರೆ I will take that.
ಖಂಡಿತ.
ಸುಮ್ಮನೆ ನೆಗೆಟಿವಿಟಿನ ಸ್ಪ್ಲ್ಯಾಶ್ ಮಾಡಿದ್ರೆ I will ignore it. ಹೇಳೋ ರೀತಿಲಿ ಹೇಳಿದ್ರೆ I will definitely ತೊಗೊಂಡು ತಿದ್ದೋ ಪ್ರಯತ್ನ ನಾನು ಮಾಡ್ತೀನಿ.
ಆ ಥರದ್ದು ಯಾವುದಾದ್ರೂ ಆಗಿದೆಯಾ? ಇದೆಯಾ?
ಆ ಥರ ನಮ್ಮ ಮನೇಲೇ ಆಗ್ತಿರುತ್ತೆ ಯಾವಾಗಲೂ. ನಮ್ಮಮ್ಮ is the biggest criticiser. ನಮ್ಮ ಮನೇಲಿ ಹೇಳ್ತಾನೆ ಇರ್ತಾರೆ, ಕಮೆಂಟ್ಸ್ ಓದೋದೇ ಬೇಡ, ನಮ್ಮಮ್ಮನೇ ಒಂದೊಂದು ಕಮೆಂಟ್ಸ್ ಹೇಳ್ತಾ ಇರ್ತಾರೆ, ಇವತ್ತು ಹಿಂಗೆ ಮಾಡಿದೆ, ಇವತ್ತು ಹಿಂಗೆ ಮಾಡಿದ್ಯಾ ಅಂತ.
ಓಕೆ, ಏನಿದೆ ಆ ಥರ ಫನ್ನಿ?
I think ನಾನು ಅಂದರೆ ಅವ್ರಿಗೆ ಹೆಂಗಂದ್ರೆ ಬಿಫೋರೇ ಪ್ರಿಪೇರ್ ಆಗಿರಬೇಕು. ಲೈಕ್ ಎಲ್ಲಾದರೂ ಇವೆಂಟಿಗೆ ಹೋದರೆ ಅಥವಾ ಲೈಕ್ ಒಂದು ಟೂ ಡೇಸ್ ಬ್ಯಾಕೆ ಫುಲ್ ಪ್ರಿಪೇರ್ ಆಗಿ ಇರಬೇಕು.
ಓಕೆ
ನಾನು ಸ್ವಲ್ಪ ಎಲ್ಲ ಲಾಸ್ಟ್ ಮೂಮೆಂಟಲ್ಲಿ ಮಾಡ್ತೀನಿ ಎಲ್ಲ.
ಓಕೆ, ಅಂದರೆ ಡೆಡಿಕೇಶನ್ ವಿಚಾರಕ್ಕೆ ಅಲ್ವಾ? ಡೆಡಿಕೇಶನ್.
ಇಲ್ಲ ಇಲ್ಲ, dedication is a big one. ನಾನು I'm very dedicated person.
Okay okay
ಅಂದರೆ ಬಿಫೋರ್ ಪ್ರಿಪೇರ್ ಆಗಿರಬೇಕು ಅಂತ. ಸೊ procrastinate ಮಾಡೋದು ಬೇಡ, ಪ್ರಿಪೇರ್ ಆಗಿರು, ಆಮೇಲೆ ಆರಾಮಾಗಿ ಮಾಡ್ಬೋದು.
okay okay
ನಾನು ಸ್ವಲ್ಪ ಎಲ್ಲ ಲಾಸ್ಟ್ ಮಿನಿಟ್ ಲಾಸ್ಟ್ ಮಿನಿಟ್ಗೆ ಇಟ್ಕೋತೀನಿ.
okay.
And ಅವ್ರು ಹೇಳೋ ಥರನೇ ಅರ್ಜೆಂಟ್ ಲಾಸ್ಟ್ ಮಿನಿಟ್ ಇಟ್ಕೊಂಡು ಫುಲ್ ಅವ್ರನ್ನ ಅರ್ಜೆಂಟ್ ಮಾಡ್ತೀನಿ ನಾನು. ಸೊ ಅದಕ್ಕೆ ಕಮೆಂಟ್ಸ್ ಬರ್ತಾ ಇರುತ್ತೆ, ನಾನು ಹೇಳ್ದೆ ನಿನಗೆ, ನಾನು ಹೇಳ್ದೆ, ಇದಕ್ಕೆ ಹೇಳ್ದೆ ನಾನು ನಿನಗೆ ಅಂತ.
ಯಾವ ರೀತಿ ಬೈತಾರೆ? ಹ್ಮ್.
ಬಟ್ I think ಅವ್ರು ಏನೇ ರಿಯಾಕ್ಷನ್ ಕೊಡೋಕ್ಕಾಗುತ್ತಾ ಅಮ್ಮ ಮುಂದೆ ಯಾರಾದರೂ?
ಆಪೋಸಿಟ್ ರಿಯಾಕ್ಷನ್ ಹೆಂಗಿರುತ್ತೆ?
ನಿಮ್ಮ ಅಮ್ಮಗೆ ನೀವು ರಿಯಾಕ್ಷನ್ ಕೊಡ್ತೀರಾ?
ಇಲ್ಲ,
ಏ ಸುಮ್ನೀರಮ್ಮ ಅಂತ ಅಂತೀವಿ.
It's okay ಅಮ್ಮ, ಮಾಡ್ತೀನಿ ಅಂತ ಒಂದು ಮುತ್ತು ಕೊಟ್ಬಿಡ್ತೀನಿ ಅಷ್ಟೇ.
ಅಷ್ಟೇ, ಮುಗೀತು, ಅಲ್ಲಿಗೆ ಆಯಿತು, ಸೈಲೆಂಟ್ ಆಗಿಬಿಡ್ತಾರೆ. ಆ್ಯಂಡ್ ಲೈಫ್ ಅಂತ ಬಂದಾಗ ಲೈಫ್ನ ಯಾವ ರೀತಿ ರೇಷ್ಮಾ ಅವರು ಡಿಫೈನ್ ಮಾಡ್ತಾರೆ?
ಡಿಫೈನ್ I think ನಮಗೆ ಖುಷಿ ಕೊಡೋದನ್ನ ಮಾಡಬೇಕು.
ಎಸ್.
Shouldn't have any regrets. ಅಯ್ಯೋ, ನಮ್ಮ ಎಫರ್ಟ್ಸ್ನ ನಾವು ಫಸ್ಟ್ ಕೊಡಬೇಕು without without giving up. So ನಮಗೇನಾದರೂ ಮಾಡಬೇಕು, ಇದು ನಮ್ಗೆ ಖುಷಿ ತರುತ್ತೆ ಅಂದರೆ ಗೋ ಫಾರ್ it. ಆಮೇಲೆ ಅಯ್ಯೋ ಈ ಥರ ಮಾಡಬೇಕಿತ್ತು ರಿಗ್ರೆಟ್ ಮಾಡೋ ಪರಿಸ್ಥಿತಿ ಬಂದಿಲ್ಲ. ಅಟ್ಲೀಸ್ಟ್ ನಿಮ್ಮ ಎಫರ್ಟ್ಸ್ ಕೊಟ್ಟು ನೀವು ಟ್ರೈ ಮಾಡಿದ್ದೀರಾ, ಅದಾಯಿತೋ ಆಗಿಲ್ವೋ ಅದು ಬೇರೆ ವಿಚಾರ. ಆ್ಯಂಡ್ ಆಗಿದ್ರೆ ವೆಲ್ ಆ್ಯಂಡ್ ಗುಡ್, ಆಗಿಲ್ಲ ಅಂದರೆ it's a learning. I take it as a learning. Yeah, I think ಒಂದು ಪಾಸಿಟಿವ್ ಔಟ್ಲುಕ್ಕಲ್ಲಿ ನೋಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಯಾವುದೇ ಕೆಲಸ ಮಾಡಿದ್ರೂ ಖುಷಿಯಿಂದ ಮಾಡ್ತೀನಿ. I think acting ಮಾಡಿ ಬ ಆ್ಯಕ್ಟಿಂಗ್ ವಿಚಾರದಲ್ಲೂ ಬಂದರೆ it makes me happy. Camera ಮುಂದೆ ನಿಂತ್ಕೊಂಡು ಆ್ಯಕ್ಟ್ ಮಾಡಬೇಕಾದ್ರೆ it makes me happy. And audience ನನ್ನ ಕೆಲಸನ ನೋಡಾದ್ಮೇಲೆ ಅವ್ರು ನನಗೆ ಅಪ್ರಿಷಿಯೇಟ್ ಮಾಡ್ತಾರಲ್ಲ, ಅವ್ರು ನಂಗೆ ಪ್ರೀತಿ ತೋರಿಸ್ತಾರಲ್ಲ, ಅದು ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. ಅದೇ ನಂಗೆ ಮೋಟಿವೇಟ್ ಮಾಡುತ್ತೆ ಲೈಫಲ್ಲಿ ಒಳ್ಳೇದು ಕೆಲಸ ಮಾಡಬೇಕು ಅಂತ.
ಆ್ಯಂಡ್ ರೇಷ್ಮಾ ಅವರು ಹೇಗೆ, ಸಾಫ್ಟಾ ಅಥವಾ ತುಂಬ ಡೇರಿಂಗಾ, ಯಾವ ರೀತಿ ಅಂತ?
ಎರಡು ಎರಡು <laughs> ಡಿಪೆಂಡ್ಸ್.
ಎರಡೂ ಡಿಪೆಂಡ್ಸ್,
ಬಟ್ ನಾನು ಓಪನ್ ಅಪ್ ಆಗೋದು ಸ್ವಲ್ಪ ಎಲ್ಲರ ಜೊತೆ ಓಪನ್ ಅಪ್ ಆಗಲ್ಲ, ಹಾಂ ಲೇಟ್ ಆಗುತ್ತೆ.
ಲೇಟ್ ಆಗುತ್ತೆ.
ಬಟ್ ಓಪನ್ ಅಪ್ ಆದರೆ I think ಅವ್ರನ್ನ ಬಿಟ್ಕೊಡಲ್ಲ ನಾನು. I become very comfortable with them.
ಅಂದರೆ ನಿಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ತುಂಬ ದೊಡ್ಡ ಅಥವಾ ಚಿಕ್ಕದ?
ತುಂಬ ಚಿಕ್ಕದು, ಒಂದು ಚೂಸಿ ಅಂತ ಅಲ್ಲ, ಅದೇ ನಾನು ಓಪನ್ ಅಪ್ ಕನೆಕ್ಟ್ ಆಗೋದು ಕಷ್ಟ.
ಓಕೆ, ಚೂಸಿನಾ ನೀವು ತುಂಬ?
ಯಾಕಂದರೆ ಇವಾಗ ಯಾರು ನಿಮ್ಗೆ ಒಳ್ಳೇದು ಬಯಸ್ತಾರೆ, ಒಳ್ಳೇದು ಬಯಸಿದ್ರು ಅವ್ರ ಮೈಂಡಲ್ಲಿ ಏನು ಓಡ್ತಾ ಇರುತ್ತೆ ಅಂತ ಕಷ್ಟ ಹೇಳೋದಕ್ಕೆ. ಆ ಟ್ರೂ ಫ್ರೆಂಡ್ಶಿಪ್ ಅಂತ ಇರುತ್ತಲ್ಲ, ಇವಾಗ ತುಂಬ ಕಷ್ಟ <laughs> ಫೈಂಡ್ ಮಾಡೋಕ್ಕೆ, ಬಟ್ ಕಮ್ಮಿ ಕೂಡ.
ಆ್ಯಂಡ್ ಕಮ್ಮಿ ಕೂಡ ಸಿಗೋದು.
ಆ್ಯಂಡ್ ಅದೇ ಒಂದು ಇವಾಗ ಒಂದು ವಿಚಾರಕ್ಕೆ ಜಗಳ ಮಾಡಿದ್ರೆ ಅವ್ರು ಫುಲ್ ಅವ್ರು ಇರೋದೇ ರಾಂಗು ಅಥವಾ ಅವರು ಅವ್ರು ನಮ್ಗೆ ಒಳ್ಳೇದೇ ಬಯಸಲ್ಲ ಅಂತ ಜಡ್ಜ್ ಟೂ ಸೂನ್ ಆಗಿ ಜಡ್ಜ್ ಮಾಡಿಬಿಡ್ತಾರೆ. ಸೊ ಅದರಲ್ಲಿ I think I'm very blessed to have ಒಂದು ಎರಡು ಮೂರು ಒಳ್ಳೆ ಫ್ರೆಂಡ್ಸ್ ನಂಗೆ ಸಿಕ್ಕಿದ್ದಾರೆ.
ಓಕೆ
ಆ್ಯಂಡ್ ಅವರು ನನ್ನ ತುಂಬ ಅರ್ಥ ಮಾಡಿಕೊಂಡು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಸೊ ಅಷ್ಟೇ, ತುಂಬ ಕಮ್ಮಿ ಫ್ರೆಂಡ್ ಸರ್ಕಲ್.
ಓಕೆ. ಆ್ಯಂಡ್ ನಿಮ್ಮ ಹೊರಗಡೆ ಎಲ್ಲಾದರೂ ಹೋದಾಗ ನಿಮ್ಮ ಫ್ಯಾನ್ಸ್ ರಿಯಾಕ್ಷನ್ ಯಾವ ರೀತಿ ಇರುತ್ತೆ? promotion ಇರ್ಬೋದು ಅಥವಾ ಬೇರೆ ಕಡೆ ಹೋದಾಗ?
ನಂಗೆ ನಂಗೆ ಹಾಂ ಹಾಂ ನಂಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವ್ರು ಬಂದು ಮಾತಾಡ್ಸಿದಾಗ ಲೈಕ್ ಅದಕ್ಕೆ ತಾನೇ ಕೆಲಸ ಮಾಡ್ತಿರೋದು ನಾವು, ಅವ್ರ ಮನ್ಸು ಗೆಲ್ಲಕ್ಕೆ, ಅವ್ರು ನಮ್ಮನ್ನ ಇಷ್ಟಪಡೋಕ್ಕೆ, ನಮ್ಮ ಕೆಲಸನ ಇಷ್ಟಪಡೋಕ್ಕೆ.
ಅಫ್ಕೋರ್ಸ್.
ಸೊ ಅದನ್ನ ಬಂದು ನಮ್ಗೆ ಅಪ್ರಿಷಿಯೇಟ್ ಮಾಡಿದಾಗ ನಂಗೆ ತುಂಬ ಖುಷಿ ಆಗುತ್ತೆ ಅವ್ರು ಬಂದು ಮಾತಾಡಿಸಿದಾಗ. ಆ್ಯಂಡ್ ಕೆಲವೊಂದು ಸತಿ ಇವಾಗಲೂ ಅನಿತಾ ಅನಿತಾ ಅಂತ ನಾನು ಹೇಳ್ದೆ ಅಲ್ಲ, ಆ ಥರ ಕರೀತಾರೆ.
ಎಸ್.
ಇಲ್ಲ ಮೇಡಮ್, ನಿಮ್ಮ ಏಕಲವ್ಯ ಸಿನಿಮಾ ಇವಾಗಲೂ ನೋಡ್ತೀವಿ, ಟೂ ಇಯರ್ಸ್ ಆದ್ರೂ ಇವಾಗಲೂ ಟಿ ವಿಲಿ ಬಂದರೆ ನೋಡ್ತೀವಿ ನಾವು ಅಂತ ಹೇಳಿದಾಗ I feel very very happy.
ಮುದ್ದು ರಾಕ್ಷಸಿ ಅಂತಲೂ ಕರೀತಾರಾ?
Yeah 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 ಯಾ,
ಖಂಡಿತವಾಗ್ಲೂ ಕಲೀಲೇಬೇಕು. ಆ ಸಾಂಗ್ ಅಷ್ಟು ಚೆನ್ನಾಗಿದೆ, ಆ ಸಾಂಗ್ ವೈಬ್ ಇರ್ಬೋದು, ಹಾಗೆ ಒಬ್ಬರೇ ಕೂತ್ಕೊಂಡು ಕೇಳಿದಾಗ ಅದೇನೋ ಎಲ್ಗೋ ಹೊರಟೋಗ್ಬಿಡ್ತೀವಿ, ಆ ಥರ ಇದೆ.
ಹಾಂ, I think ಆ ವರ್ಡ್ ಮುದ್ದು ರಾಕ್ಷಸಿ ತುಂಬ ಎಲ್ಲರಿಗೂ ಕನೆಕ್ಟ್ ಆಯಿತು.
ಹಾ ಹೌದು, ಮುದ್ದು ರಾಕ್ಷಸಿ ಅಂತ ಅದ್ರಲ್ಲಿ ಎರಡೂ ಇದೆ. ಸೊ ಆ ಥರ.
ಕರೆಕ್ಟ್.
ಆ್ಯಂಡ್ ನ್ಯೂ ಇಯರ್ ಬರ್ತಾ ಇದೆ, ಈ ಏನೆಲ್ಲ ಪ್ಲ್ಯಾನ್ಸ್ ಇದೆ? ನೆಕ್ಸ್ಟ್ ಪ್ರಾಜೆಕ್ಟು ಕೆ ಡಿ ಮಾಡ್ತಾ ಇದ್ದೀರಾ, ಅದಾದ್ಮೇಲೆ ನೆಕ್ಸ್ಟ್ ಯಾವುದಾದ್ರು ಪ್ರಾಜೆಕ್ಟ್ ಇದೆಯಾ ಅಥವಾ ಏನು?
ಧನಂಜಯ್ ಸರ್ ಜೊತೆ ಅನ್ನ ಫ್ರಮ್ ಮೆಕ್ಸಿಕೋ ಮಾಡ್ತಾ ಇದ್ದೀನಿ. ಅದು ತುಂಬ ಚೆನ್ನಾಗಿ ಮೂಡ್ ಬರ್ತಿದೆ.
ಓಕೆ. ಹ್ಞೂ.
ಆ್ಯಂಡ್ ನನ್ನ ಕಂಪ್ಲೀಟ್ ಅಟೆನ್ಷನ್ ಇವಾಗ UI ಮತ್ತು ಕೆ ಡಿಗೂ ಕೊಡ್ತಿದ್ದೀನಿ, because they are very important for me.
okay.
ಅದೇ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಇನ್ನೂ ಆದಷ್ಟು ಸಿನಿಮಾಗಳು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಆದಷ್ಟು ರಿಲೀಸ್ ಆಗಕ್ಕೆ ಆಗಲಿ ಅಂತ ಹೋಪ್ ಮಾಡ್ತೀನಿ. ಸೊ ಸಿನಿಮಾಗಳು ಬ ಸಿನಿಮಾಗಳು ಮಾಡಬೇಕು, ಆ ಡೈರೆಕ್ಷನಲ್ಲಿ I my I aim my goals.